ಸಾಯಂಕಾಲಾರ್ಚನಂ ಕರಿಷ್ಯೆ. ಓಂ ಭೂಮಿ ಮಹಿತ್ವಾ ಉಪಸ್ಥೇತೆ ದೇವ್ಯತಿತರಮಲ್ಲಮಲ್ಲಾಂತ ಧೇಯಂ ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣರಜತಸದಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಮಾವಹ ತಾಂ ಆವ ಅಜಾತವೇದೋ ಲಕ್ಷ್ಮೀಮನಾಹಂ ಅಶ್ವಪೂರ್ವಾಂ ರಥಮಧ್ಯಾಂ ಹಸ್ತಿನಾಥ ಪ್ರಮೋದಿನೀಂ ಶ್ರಿಯಂ ದೇವೀಮುಪಹ್ವಯೀಂ ತಾಮಿಯೋಪಹ್ವಯೇ ಶ್ರಿಯಂ ಚಂದ್ರಾಂ ಪ್ರಭಾಸಾಂ ಯಶಸಾ ಜ್ವಲಂತೀಂ ಶ್ರಿಯಂ ಲೋಕೆ ದೇವದುಷ್ಟಾಮುಧಾರಾಂ ತಾಂ ಪದ್ಮಿನೀಮೀಂ ಶರಣಮಹಂ ಪ್ರಪದ್ಯೆ. ವನಸ್ಪತಿಸ್ತವ ವೃಕ್ಷೋತ ಬಿಲ್ವಃ ತಸ್ಯ ಫಲಾ ಆನುತಪಸಾನುದಂತು ಮಾಯಾಂತರಾಯಾಶ್ಚ ವಾಮೋ ವಾ ಏತಸ್ಯ ರಾಜ್ಯಮಾದತ್ತೆ ಯೋ ರಾಜಾ ಸನ್ ರಾಜ್ಯೋ ವಾ ತಥೋ ಮೇನ ಯತತೆ ದೇವಸಭಾ ಏತಾಮಿ ಹವೀಗುಂ ಭವಂತೆ ಏತಾವಂತೋ ವೈ ದೇವಾನಾಗಂ ಸವಾಹ ಸ ಏವಾಸ್ಮೈ ಸವಾನ್ ಪ್ರಯಶ್ಚಂತಿ ದೇವಸೌ ರಾಜಾ ಭವತಿ. ಭೂಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂಧಾರ ಯತಾನ್ ಧ್ರುವ.
ರಾಜಮಾರ್ಗ ಭೂದೇವತಾ ಧ್ರುವಂತೆ ರಾಜ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ.
ಗ್ರಾಮಸ್ಥರ ಪರವಾಗಿ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥ ಪರವಾಗಿ ಸಮೃದ್ಧಿ ಮಂಜಣ್ಣನವರಿಗೆ ಹೃತ್ಪೂರ್ವಕ ಕರತಾಡನ ಮಾಡುವ ಮೂಲಕ ಈ ಒಂದು ಸ್ವಾಗತವನ್ನು ಕೋರ್ಬೇಕು ಅಂತ ಹೇಳ್ಬಿಟ್ಟು ಕೋರ್ತಾ ಇದ್ದೀವಿ. ಯಾಕಪ್ಪ ಅಂದ್ರೆ ನಮ್ಮ ಶಾಸಕರು ಎರಡು, ಅದೇ ರೀತಿ ಜೆಡಿಎಸ್ ಮೊದಲು ಜಿಲ್ಲಾಧಿಕಾರಿಗಳ ಗ್ರಾಮ ವಾಸ್ತವ್ಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಇದು ಎರಡನೇ ಕಾರ್ಯಕ್ರಮ. ಗೊಲ್ಲಳ್ಳಿ ಜಗದೀಶಣ್ಣನವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ನಾನು ಸಹ ಮೇಲೇರಿ ಗ್ರಾಮದ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅಶೋಕ್ ಅಣ್ಣನವರು ಸಹ ಈ ಒಂದು ಕಾರ್ಯಕ್ರಮ ಹಾಲು ಉತ್ಪಾದಕರ ಕೋಚಿಮುಲ್ನ ಸೂಪರ್ವೈಸರ್ ಆದಂತಹ ಸುಬ್ರಹ್ಮಣ್ಯ ರೆಡ್ಡಿ ಸರ್ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿದ್ದಾರೆ. ಅವ್ರಿಗೂ ನಾನು ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿ ವೇದಿಕೆಯ ಮೇಲೆ ಇರುವಂತಹ ಎಲ್ಲ ಗಣ್ಯ ಗಣ್ಯಮಾನ್ಯರಿಗೂ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಆಗಿರುವ ಹಾಜರಿರುವಂತಹ ಮೇಲೇರಿಯ ಗ್ರಾಮಸ್ಥರು, ಪಕ್ಕದ ಗ್ರಾಮಸ್ಥರು, ಮಾಧ್ಯಮ ಮಿತ್ರರಿಗೂ, ಮೇಲೇರಿ ಗ್ರಾಮದವರಿಗೂ, ಸುತ್ತಮುತ್ತಲಿನ ಗ್ರಾಮದವರಿಗೂ ವೈಯಕ್ತಿಕವಾಗಿ
ಏ ಅಂದ್ರ ದೇಶ ಕೇಳಲ್ಲಪ್ಪ.
ನಮ್ಮ ಪ್ರೀತಿಯ ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣ.
ಏ ನಿಂಗೆ ಹೋಗಿದ್ದಲ್ಲ ಲಬ್ಬರ್ ಬೇಸ್ತಾನಕ್ಕೆ.
ಮೊದಲನೇದಾಗಿ ವೇದಿಕೆ ಮೇಲೆ ಅಲಂಕರಿಸಿರುವಂತಹ ನಮ್ಮ ಸಮೃದ್ಧಿ ಮಂಜಣ್ಣ ಅವರಿಗೆ ವಂದಿಸುತ್ತಾ, ಹಾಗೂ ನಮ್ಮ ವೇದಿಕೆ ಮೇಲೆ ಎಲ್ಲ ನನ್ನ ತಂದೆ ಸ್ಥಾನದಲ್ಲಿ, ಅಣ್ಣನ ಸ್ಥಾನದಲ್ಲಿರುವಂಥ ಎಲ್ಲರಿಗೂ ವಂದಿಸುತ್ತಾ, ಹಾಗೂ ನಮ್ಮ ಹನುಮನಹಳ್ಳಿ ಗ್ರಾಮ ಪಂಚಾಯತಿ ಗ್ರಾಮಸ್ಥರಿಗೂ, ನಮ್ಮ ಮೀಡಿಯಾ ಮಿತ್ರರಿಗೂ ಎಲ್ಲರಿಗೂ ವಂದಿಸುತ್ತಾ ಎರಡು ಮಾತಾಡ್ತೀನಿ. ಹೇಳೋದೇನೆಂದರೆ, ಇವತ್ತು ಮೂರು ಕಾರ್ಯಕ್ರಮ ನಮ್ಮ ಪಂಚಾಯತಿಯಲ್ಲಿ ನಡೀತು. ಎರಡು, ಒಂದು ಹನುಮನಹಳ್ಳಿಯಿಂದ ವಾಣಿಗೆನಹಳ್ಳಿ ತನಕ ಒಂದು ರಸ್ತೆ ಕಾಮಗಾರಿ, ಹಾಗೂ ಹನುಮನಹಳ್ಳಿಯಿಂದ ಮೇಲೇರಿ ತನಕ ಒಂದು ರಸ್ತೆ ಕಾಮಗಾರಿ, ಹಾಗೂ ಮೇಲೇರಿ ಗ್ರಾಮದ ಡೈರಿ. ಮೂರು ಕಾರ್ಯಕ್ರಮಕ್ಕೂ ನಾವು ಭಾಗವಹಿಸಿ ಹಾಗೂ ನಮ್ಮ ಮಂಜಣ್ಣ ಅವ್ರನ್ನ ಸ್ವಾಗತಿಸ್ಕೊಂಡು ತುಂಬ ವಿಜೃಂಭಣೆಯಿಂದ ಎಲ್ಲರೂ ಸ್ವಾಗತಿಸಿದ್ದೀರಾ. ಹಾಗೂ ನಾವು ಸಂತೋಷದಿಂದ ಆಹ್ವಾನಿಸಿ ಅವ್ರಿಗೆ ನಾವು ಪ್ರೋ ಬೆಂಬಲವಾಗಿ ನಿಂತು, ಯಾಕಂದರೆ ಈ ಕೆಲಸಗಳಿಗೆ ನಾವು ಪ್ರೋತ್ಸಾಹ ಬೆಂಬಲ ಕೊಟ್ಟರೆ ಅವರು ನಮ್ಗೆ ಅಷ್ಟೇ ಕೊಡ್ತಾರೆ. ಆದ್ದರಿಂದ ನಾವು ಎಲ್ಲ ಕಾರ್ಯಕ್ರಮಕ್ಕೂ ಕೆಲಸಕ್ಕೂ ನಮ್ಮ ಬೆಂಬಲ ಯಾವತ್ತೂ ಇರತ್ತೆ. ಯಾಕಂದರೆ ಇದು ಎಲ್ಲ ಸಾರ್ವಜನಿಕರಿಗೂ ಬೇಕಾಗುವಂಥ ಕೆಲಸ ಕಾರ್ಯಗಳು. ಇದರಲ್ಲಿ ಯಾವುದೇ ಜಾತಿ ಭೇದ ಪಕ್ಷಪಾತ ಇಲ್ಲದೆ ನಾವು ಕೆಲಸ ಮಾಡಿಸ್ಕೋಬೇಕು. ಆದ್ದರಿಂದ ನಾನು ಸಂತೋಷವಾಗಿ ಆ ಮಂಜಣ್ಣನ ವಿಷಯ ಮಾತಾಡ್ತೀನಿ. ಅವರು ಏನೇ ಆಗಲಿ ಒಳ್ಳೆ ಫ್ರೆಂಡ್ಲಿ ಆಗಿ ಇವಾಗ ನಮ್ಮ ಹತ್ರನೂ ಅಷ್ಟೇ, ಯಾವಾಗ ಬಂದರೂ ಚೆನ್ನಾಗೇ ಮಾತಾಡ್ತಾರೆ, ಚೆನ್ನಾಗಿ ಮಾತಾಡ್ತೀವಿ. ಎಲ್ಲ ಕೆಲಸಗಳಿಗೂ ನಾವು ಕೇಳಿದ್ರೇನು ಅವ್ರು ಸಂತೋಷವಾಗಿ ಮಾತಾಡ್ತಾರೆ, ನಾವು ಅಷ್ಟೇ ಖುಷಿಯಾಗಿ ಮಾತಾಡ್ತೀವಿ. ನಮ್ಗೆ ಬೇಕಾಗಿರೋದು ಕೆಲಸಗಳು. ಕೆಲಸಗಳು ಮಾಡಿಸ್ಕೋಬೇಕಂದ್ರೆ ನಾವು ಹೋಗ್ಬೇಕು, ಮಾತಾಡಬೇಕು. ಆದ್ದರಿಂದ ನಂಗೆ ಖುಷಿ ಆಗತ್ತೆ, ಖುಷಿಯಾಗಿ ಎರಡು ಮಾತಾಡ್ತೀನಿ. ನಮಸ್ಕಾರ.